ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ನಾನಿವತ್ತು Mashroom Biryani ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಹಣಬೆ ಬಿರಿಯಾನಿ ಅಂತಾರೆ. ಸೊ ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ನೋಡ್ಕೊಬರೋಣ ಬನ್ನಿ. ಈಗ ಮೊದಲಿಗೆ ನಾನು ಮಸಾಲೆ ರುಬ್ಕೊಳ್ಳೋಕ್ಕೋಸ್ಕರ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಹಸಿರು ಮೆಣಸಿನ್ಕಾಯಿ, ಟೊಮೆಟೊ ಮತ್ತು ಕೊತ್ತಂಬರಿ, ಪುದೀನ, ಸ್ವಲ್ಪ ಸ್ವಲ್ಪ ತೆಂಗಿನಕಾಯಿ ತೊಗೊಂಡಿದ್ದೀನಿ. Because ತೆಂಗಿನಕಾಯಿ ಹಾಕಲಿಲ್ಲ ಅಂದರೂ ನಡೆಯುತ್ತೆ, ತೆಂಗಿನಕಾಯಿ ಹಾಲು ಹಾಕಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ನನಗೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ತೆಂಗಿನಕಾಯಿ ಹಾಕ್ಕೋತಾ ಇದ್ದೀನಿ. ಜಾಸ್ತಿ ಹಾಕಬೇಡಿ, ಮ ಪಲಾವ್ಗೆ ಸ್ವಲ್ಪ ಇಷ್ಟೇ ಇಷ್ಟು ಹಾಕಿದ್ರೆ ಸಾಕು, ಟೇಸ್ಟ್ಗೋಸ್ಕರ ಅಷ್ಟೇ. ಆ್ಯಂಡ್ ಗರಂ ಮಸಾಲ ಪೌಡರ್ ಮತ್ತು ಚಿಕನ್ ಮಸಾಲ ಪೌಡರ್ ಮತ್ತು ಧನಿಯಾ ಪೌಡರ್, ಚಿಲ್ಲಿ ಪೌಡರ್ ತೊಗೊಂಡಿದ್ದೀನಿ. ಮತ್ತು ಸ್ವಲ್ಪ ಸಾಂಬಾರು ಪೌಡರ್ ತೊಗೊಂಡಿದ್ದೀನಿ ಟೇಸ್ಟ್ಗಷ್ಟೇ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡಿದ್ದೀನಿ. ಮತ್ತು ಒಗ್ಗರಣೆಗೋಸ್ಕರ ಈರುಳ್ಳಿ ಮತ್ತು ಈ ಪಲಾವ್ದು ಏನು ಇಂಗ್ರೀಡಿಯೆಂಟ್ಸ್ ಬರುತ್ತೆ ಅದೆಲ್ಲ ತೊಗೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ನಿಂಬೆಹಣ್ಣು, ಒಂದರಲ್ಲಿ ಸ್ವಲ್ಪ ಚಿಕ್ಕದು ತೊಗೊಂಡಿದ್ದೀನಿ, ನಿಂಬೆಹಣ್ಣು ತೊಗೊಂಡಿದ್ದೀನಿ. ಆಮೇಲೆ ಎಣ್ಣೆ ತೊಗೊಂಡಿದ್ದೀನಿ, ತುಪ್ಪ ತೊಗೊಂಡಿದ್ದೀನಿ, ಮತ್ತು ಮಶ್ರೂಮ್ ತೊಗೊಂಡಿದ್ದೀನಿ. ಇದು ಉಪ್ಪು ಮತ್ತು ಅರಿಶಿನ ಹಾಕ್ಬಿಟ್ಟು ತೊಳೆದು ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಹಸಿ ಬಟಾಣಿ ತೊಗೊಂಡಿದ್ದೀನಿ, ಅಕ್ಕಿ ಬಾಸುಮತಿ ರೈಸು ಮತ್ತು ನೀವೇನು ಅಂಗಡಿ ಅಕ್ಕಿ ಅಂತ ಯೂಸ್ ಮಾಡ್ತೀರಾ, ಸೊ ಅಂಗಡಿ ಅಕ್ಕಿ ಎರಡೂ ನಾನು ತೊಳೆದ್ಬಿಟ್ಟು ನೆನ್ ನೆನಾಕಿ ತೊಳೆದ್ಬಿಟ್ಟು ಇಟ್ಕೊಂಡಿದ್ದೀನಿ. ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಈಗ ಫಸ್ಟು ಮಸಾಲ ರೆಡಿ ಮಾಡ್ಕೊಳ್ಳೋಣ. ಈಗ ಮಸಾಲ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಆಯಿಲ್ ಹಾಕಿದ್ದೀನಿ. ಈಗ ಈರುಳ್ಳಿ ಹಾಕ್ತಾ ಇದ್ದೀನಿ, ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ, ಚಕ್ಕೆ, ಲವಂಗ, ಮೆಣಸಿನ್ಕಾಯಿ, ನೆಕ್ಸ್ಟ್ ಟೊಮೆಟೊ, ಶುಂಠಿ. ಸೊ ಇಷ್ಟನ್ನು ನಾನು ಫ್ರೈ ಮಾಡ್ಕೊಳ್ತೀನಿ. ಈಗ ಫ್ರೆಂಡ್ಸ್, ಇದ್ರ ಜೊತೆ ನಾನು ಕೊತ್ತಂಬರಿ ಮತ್ತೆ ಪುದೀನ ಕೂಡ ಹಾಕೊಂಡಿದ್ದೀನಿ. ಆ್ಯಡ್ ಮಾಡಿ ಸ್ವಲ್ಪ ರೋಸ್ಟ್ ಆದ್ರೆ ಸಾಕು, ಹಸಿ ವಾಸನೆ ಹೋಗ್ಬೇಕು ಅದಕ್ಕೋಸ್ಕರ. ಇದಾದ ನಂತರ ಗರಂ ಮಸಾಲ ಇದೆಲ್ಲ ಏನಿದೆ ಪೌಡರು ಇದೆಲ್ಲ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಸೊ ಮಿಕ್ಸ್ ಮಾಡಿಕೊಂಡು ನಾನು ರುಬ್ಕೊಳ್ತೀನಿ. ಫ್ರೆಂಡ್ಸ್, ಈಗ ಮಸಾಲ ರೆಡಿ ಇದೆ. ಈಗ ನೆಕ್ಸ್ಟ್ ಒಗ್ಗರಣೆ ಹಾಕೋಣ. ಫ್ರೆಂಡ್ಸ್, ಈಗ ಒಗ್ಗರಣೆ ಹಾಕ್ತಾ ಇದ್ದೀನಿ. ಎಣ್ಣೆ, ಸ್ವಲ್ಪ ತುಪ್ಪ ಹಾಕ್ತಾ ಇದ್ದೀನಿ.
ಈಗ ಪಲಾವ್ ಪಲಾವ್ದು ಐಟಮ್ಸ್ ಏನೇನು ಬರುತ್ತೆ ಅದೆಲ್ಲ ಒಗ್ಗರಣೆಗೆ ಹಾಕಿ ಅದ್ರ ಜೊತೆ ಗೋಡಂಬಿನೂ ಆ್ಯಡ್ ಮಾಡಿ ಸೊ ಇದು ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ರೋಸ್ಟ್ ಮಾಡ್ಕೊಳ್ಬೇಕು. ರೋಸ್ಟ್ ಮಾಡ್ಕೊಂಡಿದ ತಕ್ಷಣ ಸೊ ಈಗ ನಾನು ಹಣಬೆ ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ಹಸಿ ಬಟಾಣಿ ಹಾಕ್ತಾ ಇದ್ದೀನಿ. ಇದೆಲ್ಲ ಸ್ವಲ್ಪ ಎಣ್ಣೆ ತುಪ್ಪದಲ್ಲಿ ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಈಗ ಇದು ಸ್ವಲ್ಪ ನೀರ್ ಬಿಟ್ಕೊಂಡಿದೆ. ರೋಸ್ಟ್ ಮಾಡ್ತಾ ಮಾಡ್ತಾ ಹಣಬೆ ನೀರ್ ಬಿಡುತ್ತೆ. ನೀರ್ ಬಿಟ್ಟು ಫ್ರೈ ಆಗಿದೆ. ಫ್ರೈ ಆದ್ಮೇಲೆ ನಾನು ಮಸಾಲೆ ಹಾಕ್ತಾ ಇದ್ದೀನಿ. ಸೊ ಮಸಾಲೆ ಬಂದು ಅರ್ಧ ಗ್ಲಾಸ್ ಅಷ್ಟಿದೆ. ಅಂದ್ರೆ ನಾನು ಒಂದೂವರೆ ಗ್ಲಾಸು ಅಕ್ಕಿ ಹಾಕಿದ್ದೀನಿ, ಅದನ್ನ ತೊಳೆದಿಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಅಳತೆ ಕರೆಕ್ಟಾಗಿದ್ರೇನೆ ಇದಕ್ಕೆ ಚೆನ್ನಾಗಿ ಅನ್ನ ಆಗೋದು, ಇಲ್ಲ ಅಂದ್ರೆ ಸರಿ ಹೋಗೋದಿಲ್ಲ. ಈಗ ಸ್ವಲ್ಪ ಮಸಾಲೆ ಎಲ್ಲ ಒಂದೆರಡು ಕುದಿ ಕುದಿಲಿ. ಈಗ ಫ್ರೆಂಡ್ಸ್, ಮಸಾಲೆ ಕುದ್ದಿದೆ. ಈಗ ಅಕ್ಕಿ ಹಾಕ್ತಾ ಇದ್ದೀನಿ. ಸೊ ತೊಳ್ದು ನೆನಾಕಿ ತೊಳ್ದು ಇಟ್ಕೊಂಡಿರೋಂಥ ಅಕ್ಕಿ. ಇದಕ್ಕೆ ನಾನು ಬಾಸುಮತಿ ರೈಸ್ ಕೂಡ ಹಾಕಿದ್ದೀನಿ. ಸೊ ಈಗ ಅಕ್ಕಿ ಹಾಕಿದ್ದೀನಿ. ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಫ್ರೆಂಡ್ಸ್, ಈಗ ನೀರು ಆ್ಯಡ್ ಮಾಡ್ತಾ ಇದ್ದೀನಿ. ಒಂದೂವರೆ ಗ್ಲಾಸ್ ಅಕ್ಕಿಗೆ ಮಸಾಲ ಮತ್ತೆ ನೀರು ಎಲ್ಲ ಸೇರಿ ಮೂರು ಗ್ಲಾಸ್ ನೀರು ಹಾಕಿದ್ದೀನಿ. ಸೊ ಸಾಲ್ಟ್ ಕೂಡ ಹಾಕಿದ್ದೀನಿ. ಮತ್ತೆ ಫ್ರೆಂಡ್ಸ್, ನಾನು ಸ್ವಲ್ಪ ಕ್ಯಾಮ್ರಾ ಈ ಥರ ಇಟ್ಕೊಂಡಿರೋದಕ್ಕೆ ನಿಮಗೆ ಲೆಫ್ಟ್ ಹ್ಯಾಂಡ್ ಥರ ಅನ್ಸ್ಬೋದು. ಅದು ಆ್ಯಕ್ಚುಲಿ ನಾನು ರೈಟ್ ಹ್ಯಾಂಡಲ್ಲೇ ಅಡುಗೆ ಮಾಡ್ತಾ ಇರೋದು. ಯಾರಿಗಾದ್ರೂ ತಪ್ಪು ತಿಳ್ಕೊಳ್ಬೇಡಿ. ಫ್ರೆಂಡ್ಸ್, ಈಗ ಸ್ವಲ್ಪ ನಿಂಬೆಹಣ್ಣು ಹಾಕ್ತಾ ಇದ್ದೀನಿ. ಯಾಕಂದರೆ ಮಶ್ರೂಮ್ ಸ್ವಲ್ಪ ಹೀಟಿರುತ್ತೆ, ಅದಕ್ಕೆ ಇದು ತಂಪಾಗುತ್ತೆ ನಿಂಬೆಹಣ್ಣು. ಟೂ ಇನ್ ಒನ್ ಯೂಸ್ ಆಗುತ್ತೆ ನಿಂಬೆಹಣ್ಣು. ಏಂತಕ್ಕೋಸ್ಕರ ಅಂದರೆ ಜೊತೆಗೆ ಸ್ವಲ್ಪ ಅನ್ನ ಕೂಡ ಉದುದ್ರಾಗುತ್ತೆ, ಅದಕ್ಕೋಸ್ಕರ ನಿಂಬೆಹಣ್ಣು ಒಂದು ಟೂ ಡ್ರಾಪ್ಸ್ ಹಾಕಿದ್ರೆ ಆಯಿತು. ಈಗ ನಿಬ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. ನಿಬ್ನ ಕ್ಲೋಸ್ ಮಾಡಿ ಸೊ ನಾನು ಎರಡು ವಿಷಿಲ್ ಕೂಗಿಸ್ತೀನಿ. ಯಾಕಂದ್ರೆ ಫ್ರೆಂಡ್ಸ್, ವಿಷಿಲ್ ಆಗಿದೆ. ಆ ವಾಸನೆ ಸೂಪರ್ ಆಗಿದೆ, ಸ್ಮೆಲ್.
ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಾಗಿದೆ, ಘಮ ಘಮ ಅಂತ ಇದೆ. ಇದು ಕುಕ್ಕರಲ್ಲಿ ಮಾಡಿದ್ರೆ ಒಂದ್ಸರಿ ಎಲ್ಲ ಮಿಕ್ಸ್ ಮಾಡಬೇಕು, ಒಂದೊಂದು ಕಡೆ ಎಲ್ಲ ಹಾಗಾಗಿ ಇದ್ಬಿಡುತ್ತೆ. ಮಿಕ್ಸ್ ಮಾಡಿ ಸರ್ವ್ ಮಾಡಿ ತಿಂದರೆ ಹೇಗಿರುತ್ತೆ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಾಗಿದೆ, ಸಖತ್ತಾಗಿ ಘಮ ಘಮ ಅಂತ ಇದೆ. ಹಾಗೆ ನೋಡಿದ್ರೆ ತಿಂದ್ಬಿಡ್ಬೇಕು ಅನ್ನಿಸ್ತಾ ಇದೆ. ಈಗ ಸರ್ವ್ ಮಾಡಿದ್ದೀನಿ ಫ್ರೆಂಡ್ಸ್. ಇದರ ಜೊತೆ ಕಾಂಬಿನೇಷನ್ ಮೊಸರು ಬಜ್ಜಿ ಇದ್ರೆ ಸೂಪರ್ ಆಗಿರುತ್ತೆ ಫ್ರೆಂಡ್ಸ್. ನೀವು ಕೂಡ ಇದೇ ಥರ ಟ್ರೈ ಮಾಡಿ ಟ್ರೈ ಮಾಡಿ ಒಂದ್ಸರಿ ಮಾಡಿ ತಿಂದು ಒಂದು ಕಮೆಂಟ್ ಹಾಕಿ ಹೇಗಿತ್ತು ಅಂತ ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಲೈಕ್ ಮಾಡಿ friends. Thank you so much.